Hi, welcome back to my YouTube channel Pramila vlog. ಇಲ್ಲಿ ನೋಡ್ಬೋದು, ನಾವು ಗುರುವಾರ ಬೆಳಗ್ಗೆ ನಾವು ತಿರುಪತಿಗೆ ಹೋಗ್ತಾ ಇದ್ದೀವಿ. ನಾವು ಇದು ತಿರುಪತಿಗೆ ಹೋಗ್ಬೇಕಾದ್ರೆ ಮೇಲೆ ಬೆಟ್ಟದ ಮೇಲೆ ಕಾಣಿಸುತ್ತಲ್ಲ, ನೈಟ್ ಆಗಿರೋದ್ರಿಂದ ಇದು ನಾಮ ತ್ರಿಶೂಲ ಮತ್ತು ಶ್ರೀಚಕ್ರ ಇದು ಕಾಣಿಸ್ತಿತ್ತು. ಹಾಗೆ ನಾನು ವೀಡಿಯೋ ಮಾಡಿದೆ ನಾನು. ಇದು ತಿರುಪತಿಗೆ ಹೋಗ್ಬೇಕಾದ್ರೆ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಇದು. ಇಲ್ಲಿ ಬೆಳಗಿನ ಜಾವ ಇಲ್ಲಿ 6:30 ಆಗಿತ್ತು. ನಾವು ಇಲ್ಲಿ ಬ್ಯಾಗೆಲ್ಲ ನಾವು ಲಗೇಜ್ ರೂಮ್ಗೆ ಹಾಕ್ಬಿಟ್ಟು ನಾವಿಲ್ಲಿ ಮೆಟ್ಲು ಹತ್ತುತ್ತಾ ಇರೋದು. ನಾವು ಸ್ಟಾರ್ಟಿಂಗ್ ಇದು. ನಾವು ಮೆಟ್ಲು ಹತ್ಬೇಕಾದ್ರೆ ಇಲ್ಲೊಂದು ನಾಲ್ಕೈದು ದೇವಸ್ಥಾನಗಳು ಸಿಕ್ಕುತ್ತೆ. ಅಲ್ಲೆಲ್ಲ ನಾವು ಪೂಜೆ ಮಾಡಿಸ್ಕೊಂಡು ನಾವು ಸ್ಟೆಪ್ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡ್ಬೋದು ಇಲ್ಲಿ ಎಷ್ಟು ಟಯರ್ಡ್ ಆಗಿದ್ವಿ ಅಂತ ನಾವು. ಅಂದರೆ ನೈಟೆಲ್ಲ ನಿದ್ದೆ ಇರಲಿಲ್ಲ 2 ನೈಟಿಂದ. ಮತ್ತು ಮೆಟ್ಲು ಹತ್ಬೇಕಾದ್ರೆ ನೋಡಿರಿ ಎಷ್ಟು ನೆಂದೋಗಿದ್ದೀನಿ ನಾನಂತೂ, ಫುಲ್ಲು ನೆಂದ್ಬಿಟ್ಟಿದ್ವಿ, ನೀರೆಲ್ಲ ಸೋರೋದು, ಬೆವ್ರು ನೀರು. ಇಲ್ಲಿ ಹೋಗ್ಬೇಕಾದ್ರೆ ಮೆಟ್ಲು ಹತ್ಕೊಂಡು ಹೋಗ್ಬೇಕಾದ್ರೆ ಈ ಥರ ಜಿಂಕೆಗಳೆಲ್ಲ ಕಾಣಿಸ್ತಿದೆ. ಇದು ಅಂದರೆ ಜಿಂಕೆ ಒಂದೇ ಇದ್ದಿದ್ದು. ನಾವು ಲಾಸ್ಟ್ ಟೈಮೆಲ್ಲ ಹೋಗ್ಬೇಕಾದ್ರೆ ಬೇರೆ ಪ್ರಾಣಿಗಳೆಲ್ಲ ಇದ್ವು. ಈ ಸತಿ ಅಂದರೆ ಬರೀ ಜಿಂಕೆ ಮಾತ್ರ ಇದ್ವು, ಬೇರೆ ಏನೂ ಕಾಣಿಸ್ಲಿಲ್ಲ. ಎಷ್ಟು ದೂರ ನೋಡಿದ್ರೂ ಬರೀ ಜಿಂಕೆಗಳೇ ಇದ್ವು. ನೋಡ್ರಿ ಇಲ್ಲೆಲ್ಲ ಮೇಯ್ತಾ ಇದ್ವು, ಮತ್ತು ಮರಿಗಳು ದೊಡ್ಡ ದೊಡ್ಡವೆಲ್ಲ. ಇಲ್ಲಿ ನಾವು ಅರ್ಧ ಭಾಗ ಮೆಟ್ಲು ಹತ್ಕೊಂಡು ಬಂದ ಮೇಲೆ ಇದು ಆಂಜನೇಯ ಕಾಣಿಸುತ್ತೆ. ಅಂದರೆ ಇದು ಏದಾಗಿರಿ ಅಂತ ಅಂದ್ಬಿಟ್ಟು ನಾವು ಹೇಳ್ತೀವಿ. ಅಲ್ಲಿ ಹೋಗಿ ಅಲ್ಲೂ ಆಂಜನೇಯನಿಗೆ ಪೂಜೆ ಎಲ್ಲ ಮಾಡಿಸಿ ನಾವು ಮುಂದೆ ಹೊರಟ್ವಿ. ನಾವು ಅಂದರೆ ಇವಾಗ ಅರ್ಧ ಭಾಗ ನಾವು ಮೆಟ್ಲತ್ತಿದ್ದೀವಿ. ಹಾಗೆ ಹೋಗ್ಬೇಕಾದ್ರೆ ಇಲ್ಲೂ ಸಹ ಜಿಂಕೆಗಳು ನೋಡಿದೆ ನಾನು. ಎಲ್ಲೆಲ್ಲಿ ಜಿಂಕೆಗಳು ನೋಡಿದೆ ಅಲ್ಲೆಲ್ಲ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ ನಾನು. ನಾನು ವಾಯ್ಸ್ ಓವರ್ ಕೊಡ್ತಾ ಇರುವಾಗಲೂ ಸಹ ನನಗೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೆ ನಾನು. 4 ನೈಟ್ ನಿದ್ದೆ ಇರಲಿಲ್ಲ. ಮತ್ತು ಕಾಲು ನೋವು ಬೇರೆ, ಸ್ಟೆಪ್ ಹತ್ತಿದ್ವಲ್ಲ, ಸುಮಾರು ಕಿಲೋಮೀಟ್ರ್ ನಡಿಬೇಕು, ಸ್ಟೆಪ್ ಹತ್ತಬೇಕು, ಕಾಲು ನೋವು ಸಹ. ನನಗೇನು ಕಾಲು ನೋವೆಲ್ಲ ಏನು ಬರಲಿಲ್ಲ ನನಗೆ. ಜಸ್ಟು 2.5 ಅವರ್ 3 ಅವರ್ ಒಳಗೆಲ್ಲ ನಾವು ರೀಚ್ ಆಗಿಬಿಟ್ವಿ ನಾವು. ಎಲ್ಲರೂ ಆಶ್ಚರ್ಯ ಪಡೋರು, ಏನು ಇಷ್ಟು ಬೇಗ ನೀವು ಮೆಟ್ಲು ಹತ್ತಿದ್ದೀರ ಅಂತ. ಅಂದರೆ ನಾನು ಎಲ್ಲೂ ಕುತ್ಕೊಳ್ಳಿಲ್ಲ ನಾನು. ಸ್ವಲ್ಪ ಒಂದು ಸೆಕೆಂಡ್ ಆ ಕುತ್ಕೊಳ್ತಿದ್ದೆ, ಎದ್ದು ಬಿಡ್ತಿದ್ದೆ. ಯಾಕೆಂದರೆ ಬಿಸಿಲಾದರೆ ನಾವು ಮೆಟ್ಲು ಹತ್ತಕ್ಕಾಗಲ್ಲ ಅಂದ್ಬಿಟ್ಟು. ನೋಡಿರಿ ಈಗ ಸ್ಟೆಪ್ಪೆಲ್ಲ ಮುಗೀತು. ಇದು ಮೇನ್ ರೋಡಲ್ಲಿ ಸುಮಾರು ದೂರ ನಡ್ಕೊಂಡು ಹೋಗಬೇಕು. ನಾವೀಗ ಮುಕ್ಕಾಲು ಭಾಗ ಬಂದಿದ್ದೀವಿ, ಇನ್ನೂ ಕಾಲು ಭಾಗ ಇದೆ. ಈ ಥರ ನಾವು ರೋಡಲ್ಲಿ ನಡ್ಕೊಂಡು ಹೋಗಬೇಕು, ಮೇನ್ ರೋಡಲ್ಲಿ. ಇಲ್ಲಿ ರೈಟ್ ಸೈಡಿಗೆ ನೋಡ್ಬೋದು, ಈ ಥರ ಎಲ್ಲ ಫುಲ್ಲು ಕಾಡಿದೆ. ಕೆಳಗಡೆ ನೋಡಿದ್ರಂತೂ ಅಷ್ಟು ಹಳ್ಳ ಇದೆ. ಇಲ್ಲಿ ರೋಡಿಂದ ಲೆಫ್ಟ್ ಸೈಡ್ಗೆ ಹೋಗ್ಬೇಕಾದ್ರೆ ಇಲ್ಲೊಂದು ಬಂಡೆ ಕಾಣಿಸುತ್ತೆ. ಬಂಡೆನಲ್ಲಿ ನೀರು ಲೀಕ್ ಆಗುತ್ತೆ. ಅದು ನಮ್ಮ ಮನೆಯವರಲ್ಲಿ ನೀರು ಎತ್ಕೋತಾ ಇದ್ರು. ಅದನ್ನು ಮೇಲೇನು ಬೀಳ್ತಾ ಇರಲಿಲ್ಲ, ಬರೀ ಬಂಡೆನಲ್ಲೇ ಇಲ್ಲಿ ನೀರು ಲೀಕ್ ಆಗುತ್ತೆ. ಇಲ್ಲಿ ಸ್ಟೆಪ್ಪೆಲ್ಲ ಮುಗೀತಿದ್ದು, ಲಾಸ್ಟ್ ಸ್ಟೆಪ್ ಇದು. ಲಾಸ್ಟ್ ಸ್ಟೆಪ್ ಅಂದರೆ ಮಂಡಿನಲ್ಲಿ ನಡೆಯುವಂಥದ್ದು. ಹರಕೆ ಇರೋವಂಥವ್ರು ಒಳ್ಳೇದಾಗಲಿ ಅಂತ ನಮ್ಮ ಮನಸ್ಸಲ್ಲಿ ಇಕ್ಕೊಂಡು ಈ ಥರ ಮಂಡಿನಲ್ಲಿ ಹತ್ತುವಂಥದ್ದು. ನಾನು 9 ಹತ್ತಿದೆ, ನನಗಂತೂ ಮಂಡಿ ನೋವು ಬಂದ್ಬಿಡ್ತು ನನಗೆ. ನಮ್ಮ ಮನೆಯವರು ಸಹ 9 ಮೆಟ್ಲು ಹತ್ತಿದ್ರು, ನಾನು ಸಹ 9 ಮೆಟ್ಲು ಹತ್ತಿದೆ. ನಾನಂತೂ ತುಂಬ ನಿಧಾನ ಮಾಡಿದೆ, ಯಾಕೆಂದರೆ ಮಂಡಿ ತುಂಬಾ ಚುಚ್ಚುದಂಗೆ ಆಗೋದು. ನನ್ನ ಮಗ ನೋಡ್ಬೋದು ಎಷ್ಟು ಫಾಸ್ಟಾಗಿ ಹತ್ತುತ್ತಿದ್ದಾನೆ ಅಂದರೆ 75 ಮೆಟ್ಲು ಹತ್ತದ ಅವನು.
ನನಗಂತೂ ಆಶ್ಚರ್ಯ ಆಯಿತು ಅವನ ಆ ಥರ ಹತ್ತೋದು ನೋಡಿ. ನಾನಂದೆ, ನೀನು ಹತ್ತು, ನಿನ್ಗೆ ಎಷ್ಟು ಸಾಧ್ಯನೋ ಅಷ್ಟು ಹತ್ತು ಅಂತ ನಾನು ಹೇಳ್ದೆ. ನಾನು ಅವ್ನು 75 ಮೆಟ್ಲು ಹತ್ತದ. ಇದು ಸ್ಟೆಪ್ಪೆಲ್ಲ ಕ್ಲಿಯರ್ ಆದಮೇಲೆ ಲಾಸ್ಟ್ ಪೂಜೆ ಮಾಡೋವಂಥದ್ದು ಲಾಸ್ಟ್ ಮೆಟ್ಲಿಗೆ. ನಾವು ಇಲ್ಲೂ ಸಹ ಪೂಜೆ ಕಡ್ಡಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿ ಈಗ ಲಗೇಜ್ ಬ್ಯಾಗ್ನ ನಾವು ಇದನ್ನೆಲ್ಲ ತೊಗೋಬೇಕು. ಇವಾಗ ಈಗ ಹೊರಡ್ತಾ ಇದ್ದೀವಿ. ಜಸ್ಟು ಈಗ ಮೇಲೆ ಬಂದುಬಿಟ್ವಿ ನಾವು. ಈಗ ಲಗೇಜ್ ಬ್ಯಾಗ್ ತೊಗೊಂಡು ನಾವು ಮುಡಿ ತಕ್ಕೋಗಿ ಮುಡಿ ತೆಗ್ಸಿ ಸ್ನಾನಕ್ಕೆ ಹೋಗಿ ದರ್ಶನಕ್ಕೆ ಹೋಗಬೇಕು. ನಾನು ಜಾಸ್ತಿ ಅಲ್ಲೇನು ವೀಡಿಯೋ ಮಾಡಿಲ್ಲ. ನಾವಲ್ಲೆಲ್ಲ ಹೋಗ್ತಿದ್ದಂಗೆ ಮೊಬೈಲು ಮತ್ತು ಬ್ಯಾಗ್ಗಳನ್ನೆಲ್ಲ ಇಸ್ಕೊಂಬಿಡ್ತಾರೆ. ಇಲ್ಲಿ ನಾವು ಮುಡಿಗೆ ಹೋಗ್ತಾ ಇದ್ದೀವಿ. ಮುಡಿಯೆಲ್ಲ ತೆಗೆಸಿ ಸ್ನಾನ ಎಲ್ಲ ಮುಗಿಸಾದ್ಮೇಲೆ ನಾವೇನು ಕಲ್ಯಾಣಿಲಿ ಹೋಗಿ ಸ್ನಾನ ಮಾಡಲಿಲ್ಲ, ನಾವು ರೂಮಲ್ಲೇ ಸ್ನಾನ ಮಾಡಿದ್ವಿ. ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವೀಗ. ದರ್ಶನಕ್ಕೆ ಹೋಗ್ಬೇಕಾದ್ರೆ ಮೇನ್ ರೋಡಲ್ಲೇ ಈ ಥರ ದೇವ್ರನ್ನ ಇಟ್ಟಿದ್ದಾರೆ. ಯಾಕೆಂದರೆ ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋರು ತೆಗೆಸ್ಕೋಬೋದು ಅಂದ್ಬಿಟ್ಟು. ಇಲ್ಲಿ ತುಂಬಾ ಚೆನ್ನಾಗಿದೆ. ನಾವೇನು ತೆಗೆಸ್ಕೊಳ್ಳಿಲ್ಲ, ಆ ಕಡೆ ರೋಡ್ ಕ್ರಾಸ್ ಮಾಡಬೇಕಾಗಿತ್ತು. ಹಂಗಾಗಿ ದರ್ಶನ ಎಲ್ಲ ಮುಗಿದ ಮೇಲೆ ಇದು ಗೋವಿಂದರಂಗ ಸ್ವಾಮಿ ಪಟ್ಟಣಕ್ಕೆ ಹೋದ್ವಿ ನಾವಿಲ್ಲಿ. ಗೋವಿಂದರಂಗ ಸ್ವಾಮಿ ನೋಡೋಣ ಅಂದ್ಬಿಟ್ಟು ಅಲ್ಲೂ ಕೂಡ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೈಟು ಟ್ರೈನ್ ಹತ್ಬಿಟ್ವಿ ನಾವು. ಅಲ್ಲೂ ಸಹ ಏನು ಮೊಬೈಲ್ನೆಲ್ಲ ಯೂಸ್ ಮಾಡೋಂಗಿಲ್ಲ. ಅಲ್ಲೂ ಮೊಬೈಲ್ ನೋಡಿದ್ರೆ ಸಾಕು ಇಸ್ಕೊಂಬಿಡ್ತಾರೆ, ಒಳಗಡೆ ಬ್ಯಾಗು ಸಹ ಬಿಡಲ್ಲ ಅಲ್ಲಿ. ಹಂಗಾಗಿ ನಾನು ಹೊರಗಡೆ ಅಷ್ಟೇ ವೀಡಿಯೋ ಮಾಡಿದ್ದು, ಒಳಗಡೆ ಏನೂ ಸಹ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಶನಿವಾರ ಬೆಳಗ್ಗೆ. ಇದು ಶನಿವಾರ ಅಂದರೆ ನಾವು ಶುಕ್ರವಾರ ಬೆಳಗ್ಗೆ ನಾವು ತಿರುಪತಿಯಿಂದ ಬಂದಿದ್ದು ಬೆಳಗಿನ ಜಾವ 6 ಗಂಟೆಗೆ. ನಾವು ಅಲ್ಲಿ ಟ್ರೈನ್ ಹತ್ತಿದಾಗ ನಮ್ಗೆ 9:30 ಟ್ರೈನ್ ಹತ್ತಿದ್ದು ನಾವು. ನಾವು ದರ್ಶನ ಅಲ್ಲಿ ಗೋವಿಂದರಂಗ ಸ್ವಾಮಿ ಪಟ್ಟಣ ದರ್ಶನ ಮುಗಿಸ್ಕೊಂಡು ಬರ್ತಿದ್ದಂಗೆ ಟ್ರೈನ್ ಟಿಕೆಟ್ ತೊಗೊಳಕ್ಕೆ ಹೋಗ್ಬೇಕಾದ್ರೆ ಅವ್ರು ಹೇಳಿದ್ರು ಟ್ರೈನ್ ಆಲ್ರೆಡಿ ಅಲ್ಲಿ ಇದೆ ಹೋಗಿ ಅಂತ. ಇಲ್ಲಾಂದಿದ್ರೆ ನಮ್ಗೆ 12 ಗಂಟೆ ಟ್ರೈನ್ ಸಿಗ್ತಾಯಿತ್ತು. ಹಾಗಾಗಿ 12 ಗಂಟೆ ಟ್ರೈನ್ ಸಿಕ್ಕಿದ್ರೆ ನಾವು ಇಲ್ಲಿ ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು 9 ಗಂಟೆಗೆ ಟ್ರೈನ್ಗೆ ಹತ್ತಿದ್ವಿ. ನಾವು 9 ಗಂಟೆ ಟ್ರೈನ್ಗೆ ಹತ್ತಿದ್ವಿ, ಅದು 9:30ಗೆ ಹೊರಡ್ತು. ನಾವು ನೈಟು ಊಟನೂ ಸಹ ಮಾಡೋಕ್ಕಾಗಲಿಲ್ಲ, ನಮ್ಗೆ ಟೈಮೇ ಇರಲಿಲ್ಲ. ಹಾಗಾಗಿ ಊಟ ಅಲ್ಲೇ ಪಾರ್ಸಲ್ ತೊಗೊಂಡು ನಾವು ಟ್ರೈನಲ್ಲೇ ಊಟ ಮಾಡಿದ್ವಿ ನಾವು. ನಾನು ಶುಕ್ರವಾರ ಪೂರ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ನಾವು ಬೆಳಗಿನ ಜಾವ 6 ಗಂಟೆಗೆ ನಾವು ಮನೆಗೆ ಬಂದಾಗ ಬಂದವರೇ ಕಾಫಿ ಕುಡಿದ್ಬಿಟ್ಟು ಮಲ್ಕೊಂಬಿಟ್ವಿ ನಾವು. ಏಕೆಂದರೆ 4 ನೈಟ್ ನಿದ್ದೆ ಇರಲಿಲ್ಲ, ಮತ್ತು ಕಾಲು ನೋವು ಬೇರೆ ಇತ್ತಲ್ವ. ಹಂಗಾಗಿ ಕಾಲು ನೋವು ಅಂದರೆ ನನಗೇನು ಅಷ್ಟು ಕಾಲು ನೋವು ಬರಲಿಲ್ಲ ನನಗೆ. ಏನೋ ಕೆಲವ್ರು ಹೇಳ್ತಾರೆ ತಿರುಪತಿ ಸ್ಟೆಪ್ ಹತ್ತಿದ್ರೆ ಮೆಟ್ಲು ಹತ್ತಿದ್ರೆ ಕಾಲು ನೋವು ಬರುತ್ತೆ ಅಂತ. ಆದರೆ ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ನಾನು ಹಾಗೆ ಅಂದ್ಕೊಂಡೆ. ನನಗೆ ಏಕೆಂದರೆ ಮನೆ ಮೆಟ್ಲು ಹತ್ತಿದ್ರೇ ನನಗೆ ಕಾಲು ನೋವು ಬರೋದು, ನನಗೆ ಮಂಡಿ ನೋವಿದೆ ನನಗೆ. ಹಂಗಾಗಿ ನನಗೆ ನೋಡೋಣ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ, ಹರಕೆ ಇತ್ತು ನಾನು ಹತ್ತಬೇಕು ಅನ್ನೋದು. ಹಾಗಾಗಿ ಅಂದ್ಕೊಂಡು ಹತ್ತಿದೆ, ನಂಗೆ ಸ್ವಲ್ಪ ಕೂಡ ಕಾಲು ನೋವು ಬಂದಿಲ್ಲ. ಇವಾಗಲೂ ಸಹ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೂ ಸಹ ನನಗೇನು ಕಾಲು ನೋವಿಲ್ಲ. ಆದರೆ ನಿದ್ದೆ ಇರಲಿಲ್ವಲ್ಲ, ಹಂಗಾಗಿ ನಾನು ಟಯರ್ಡ್ ಆಗಿದೆ ಅಷ್ಟೇ. ನಾನು ಅಷ್ಟು ಮೆಟ್ಲು ಹೇಗೆ ಹತ್ತಿದೆ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ದೇವ್ರ ಶಕ್ತಿ ಅನಿಸುತ್ತೆ. ನಾವು ಒಳ್ಳೆ ಮನಸ್ಸಿಂದ ಹತ್ತಿದ್ರೆ ನಮ್ಗೆ ಯಾವುದು ಸಹ ಕೆಟ್ಟದಾಗಲ್ಲ ಅನ್ನೋಕ್ಕೆ ಇದೇ ರೀಸನ್ನು. ನನಗೆ ಮನೆ ಮೆಟ್ಲು ಹತ್ತಿದ್ರೇ ಅಷ್ಟು ಕಾಲು ನೋವು ಬರುತ್ತೆ. ಹಂಗಾಗಿ ನಾನು ಇಷ್ಟು ಮೆಟ್ಲು ಹತ್ತಿದ್ದೀನಿ ಅಂತಂದರೆ ಅದು ದೇವ್ರ ಶಕ್ತಿ ಇದೆ ಅಂತಲೇ.
ನಾನಿಲ್ಲಿ ಶನಿವಾರ ದಿವಸ ನಾನು ಬ್ಲಾಗ್ ಮಾಡ್ತಾ ಇರೋದು. ಬಟ್ಟೆ ಇದ್ವು, ಬಟ್ಟೆ ಎಲ್ಲ ಸುಮಾರು ಬಟ್ಟೆ ಇದ್ವು. ಊರಿಂದ ತಂದಿದ್ದ ಬಟ್ಟೆ ಅಲ್ಲಿಗೆ ತೊಗೊಂಡು ಹಾಕ್ಕೊಂಡೋಗಿದ್ದವು, ಮತ್ತು ತಿರುಪತಿಗೆ ಹಾಕ್ಕೊಂಡೋಗಿದ್ದವು, ಮತ್ತು ಇಲ್ಲೆಲ್ಲ ನಾವು ಚೇಂಜ್ ಮಾಡಿದಂಥ ಬಟ್ಟೆಗಳು. ಅದನ್ನೆಲ್ಲ ಒಗೆಯೋಷ್ಟೊತ್ತಿಗೆ ಶುಕ್ರವಾರ ಮಧ್ಯಾಹ್ನ 2-3 ಗಂಟೆ ಆಯಿತು. ನಾನು 3 ಗಂಟೆಗೆ ಅವಾಗ ಅಡುಗೆ ಮಾಡಿ ಊಟ ಮಾಡಿ ತಿರ್ಗಾ ಸುಸ್ತಾಯಿತು. ನಾನು ಸ್ವಲ್ಪ ಹಾಗೆ ರೆಸ್ಟ್ ಮಾಡಿದೆ ನಾನು. ನಮ್ಮ ಯಜಮಾನ್ರು ಪಾಪ ಅವತ್ತೇ ಶುಕ್ರವಾರನೇ ಯಾವುದಕ್ಕೆ ಅರ್ಜೆಂಟ್ ಕೆಲಸ ಬಂತು ಅಂದ್ಬಿಟ್ಟು ಅವ್ರು ಕೆಲ್ಸಕ್ಕೆ ಹೋಗ್ಬಿಟ್ರು. ಅವ್ರಿಗೂ ಸಹ ರೆಸ್ಟ್ ಇರಲಿಲ್ಲ, ಅವರೂ ನಿದ್ದೆ ಮಾಡಲಿಲ್ಲ. ಶುಕ್ರವಾರ ಸಂಜೆ ಬೇಗ ಅಡುಗೆ ಮಾಡಿದೆ. ಅವ್ರು ಊಟ ಮಾಡಿ 6 ಗಂಟೆಗೆಲ್ಲ ಮಲ್ಕೊಂಬಿಟ್ರು ಅವರು. ನಾನು ಸಹ ಬೇಗ ಊಟ ಮಾಡಿ 6 ಗಂಟೆಗೆ ಮಲ್ಕೊಂಬಿಟ್ಟೆ. ಇದು ಶನಿವಾರ ಬೆಳಗ್ಗೆ ನಾನು ವ್ಲಾಗ್ ಮಾಡ್ತಾ ಇರೋದು. ಇಲ್ಲಿ ಊರಿಂದ ನಾವು ತೆಂಗಿನಕಾಯಿ ಮತ್ತು ಇದು ಎಳ್ನೀರೆಲ್ಲ ತಂದಿದ್ವಲ್ಲ, ಅದನ್ನೆಲ್ಲ ಆಗಾಗ್ಗೆ ಇಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ದೆ. ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನಂತೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ದೆ ನಾನು. ನಂಗೆ ನಿದ್ದೆ ಇಲ್ಲ ಅಂದರೆ, ಒಂದು ನೈಟ್ ನಿದ್ದೆ ಇಲ್ಲ ಅಂದರೂ ನಾನು ತಡ್ಕೊಳ್ಳಲ್ಲ ನಾನು. ಅಂದರೆ 4 ನೈಟ್ ನಾನು ನಿದ್ದೆ ಮಾಡಿಲ್ಲ ಅಂದರೆ ನನಗೇನೋ ಒಂಥರ, ಇನ್ನು ಊಟನೂ ಸೇರ್ತಾ ಇರಲಿಲ್ಲ, ಏನೂ ಇಲ್ಲ, ಎಲ್ಲಿ ಜಾಗ ಸಿಕ್ಕುತ್ತೋ ಅಲ್ಲಿ ಮಲ್ಕೊಳ್ಳೋಂಗಾಗೋದು. ಇದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಶನಿವಾರ ಬೆಳಗ್ಗೆ ಮಾನಸನ ಬರ್ತಡೇ ಇತ್ತು ಶುಕ್ರವಾರ, ಹಂಗಾಗಿ ಅವಳ ಬರ್ತಡೇನೂ ಸಹ ನಾನು ಮಾಡಲಿಲ್ಲ. ಈ ವರ್ಷ ಬರ್ತಡೇ ಮಿಸ್ ಆಯಿತು. ಅವಳಿಗೆ ಬಟ್ಟೆ ತಂದಿದ್ದೆ, ಮತ್ತು ಚಾಕ್ಲೇಟ್ ತಂದು ಕೊಟ್ಟಿದ್ರು ನಮ್ಮ ಯಜಮಾನ್ರು. ಅವಳಿಗೆ ಹೊಸ ಚಪ್ಪಲಿ ಎಲ್ಲನೂ ತಂದು ಕೊಟ್ಟಿದ್ದೆ ನಾನು. ಆದರೆ ಕೇಕ್ ಕಟ್ ಮಾಡಲಿಲ್ಲ ನಾನು ಈ ವರ್ಷ, ಆಗಲಿಲ್ಲ. ಯಾಕೆಂದರೆ ನಾವೇ ಸುಸ್ತಾಗ್ಬಿಟ್ಟಿದ್ವಿ. ಹೇಳ್ದೆ ನಾನು ಈ ವರ್ಷ ಮಾಡೋಕ್ಕಾಗಲ್ಲಮ್ಮ ಅಂತ. ಆಯಿತು ಅಂದ್ಬಿಟ್ಟು ಚಾಕ್ಲೇಟನ್ನು ತೆಗೆಸ್ಕೊಂಡು ಸ್ಕೂಲಿಗೆ ತೊಗೊಂಡೋದ್ಲು ಅವಳು ಶನಿವಾರ ದಿವಸ. ಶುಕ್ರವಾರ ಏನು ಅವಳು ರೆಡಿಯಾಗಿ ಹೋಗಲಿಲ್ಲ ಅವಳು. ನಾನಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮಾನಸ ಏನು ಅವಳೇನು, ನಾನು ಹೇಳಿದ್ದೆ ಅವಳು ನಿನಗೇನು ಮಾಡೋಕ್ಕೆ ಹೋಗಬೇಡ ಅಂತ. ನಮ್ಮ ಮಾನಸ ನೋಡ್ಕೊಳ್ಳೋಕ್ಕೆ ಅಂತ ನಮ್ಮ ರಿಲೇಷನ್ ಅವ್ರು ಇದ್ದರು, ಅವ್ರಿಗೂ ಹೇಳಿದ್ದೆ ನೀವೇನು ಮಾಡೋಕ್ಕೆ ಹೋಗಬೇಡಿ, ಜಸ್ಟು ಅಡುಗೆ ನಾಷ್ಟ ಮಾಡ್ಕೊಂಡು ಊಟ ಮಾಡಿ ಸಾಕು, ನಾನು ಬಂದೆಲ್ಲ ಮಾಡ್ಕೋತೀನಿ ಅಂತ. ಹಂಗಾಗಿ ಸ್ವಲ್ಪ ಈ ನಾನು ಶನಿವಾರ ಬೆಳಗ್ಗೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ಊರಿಂದ ಕಡಲೆಪುರಿ ತಂದಿದ್ನಲ್ವ, ಆ ಕಡಲೆಪುರಿನ ನಾನು ಬೆಳಗ್ಗೆ ಚುರ್ಮುರಿ ಮಾಡಿಕೊಟ್ಟೆ. ನಮ್ಮ ಮಿತು ಚುರ್ಮುರಿ ಮಾಡಿಕೊಡಮ್ಮ ಅಂತ ಅವ್ನಿಗೆ ಮಾಡಿಕೊಟ್ಟೆ. ಅವ್ನು ತಿಂದ್ಬಿಟ್ಟು ಡಬ್ಬಿಗೆ ತೊಗೊಂಡು ಹೋದ. ನಾನು ಊರಿಂದ ಬರಬೇಕಾದ್ರೆ ಜಾತ್ರೆಯಲ್ಲಿ 10 ಸೇರು ಕಡಲೆಪುರಿ ತಂದಿದ್ದೆ. ಕಡಲೆಪುರಿ ಅಂದರೆ ನನ್ನ ಮಕ್ಳಿಗೆ ತುಂಬ ಇಷ್ಟ. ಕಡಲೆಪುರಿನಲ್ಲಿ ಚುರುಮುರಿ ಜಾಸ್ತಿ ಮಾಡ್ಕೊಂಡು ತಿಂತಾರೆ. ನನಗೆ ಕೆಲಸ ಎಲ್ಲ ಮುಗ್ದಾಯಿತು, ಸ್ನಾನ ಮಾಡಿ ನಾನು ಬೆಳಗ್ಗೆ ಪೂಜೆನೂ ಸಹ ಮಾಡ್ಕೊಂಡಾಯಿತು. ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ನಾಷ್ಟ ಮಾಡಿ ನಾನು ಮಲ್ಕೊಂಬಿಟ್ಟೆ. ನಾನು ಶನಿವಾರ ನನ್ನ ಮಗಳು ಇವತ್ತು ರೆಡಿಯಾಗಿ ಹೋಗಿದ್ದಾಳೆ, ಸ್ಕೂಲ್ಗೆಲ್ಲ ಚಾಕ್ಲೇಟ್ ತೊಗೊಂಡೋಗಿದ್ದಾಳೆ. ನೋಡಿರಿ ಈ ಥರ ಡ್ರೆಸ್ಸೆಲ್ಲ ಅವಳು ಯಾವ ಥರ ಮುದ್ದು ಮುದ್ದಾಗಿ ಕಾಣಿಸ್ತಿದ್ಲು ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಡ್ರೆಸ್ಸು ಚೆನ್ನಾಗಿ ಒಪ್ಪುತ್ತೆ ಅವಳಿಗೆ. ಟಾಪು, ಜೀನ್ಸ್ ಪ್ಯಾಂಟು, ಅವಳಿಗೆ ಗೌನು ಸಹ ಚೆನ್ನಾಗಿ ಕಾಣುತ್ತೆ. ಅಂದರೆ ಈ ಥರ ಬಟ್ಟೆ ವೇರ್ ಮಾಡಿದ್ರೆ ಅವಳು ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅವಳು. ನನ್ನ ಮಗಳ ಹತ್ರ ನಾನು ಸಾರಿ ಕೇಳ್ತೀನಿ. ಅವಳು ಬರ್ತಡೇ ದಿವಸ ಅಂದರೆ ಶುಕ್ರವಾರ 3ನೇ ತಾರೀಕು ಅವಳು ಬರ್ತಡೇ ಮಾಡೋಕ್ಕಾಗಲಿಲ್ಲ. ಶನಿವಾರ ನಾನು ರೆಡಿ ಮಾಡಿ ಕಳಿಸಿದ್ದೆ ನಾನು.
ಸಾರಿ ಮಗಳೇ. ಅಂದರೆ ನಾನೇನು ಗ್ರ್ಯಾಂಡಾಗೇನು ಬರ್ತಡೇ ಮಾಡಲ್ಲ. ನಮ್ಮ ಮನೆ ಪೂರ್ತಿ ನಾನು ಏನಾರು ಸ್ವೀಟ್ ಮಾಡಿ ನನ್ನ ಮಗಳು ನೀಟಾಗಿ ನಾನು ರೆಡಿ ಮಾಡಿ ಕಳಿಸ್ತಿದ್ದೆ, ಕೇಕ್ ಕಟ್ ಮಾಡಿ. ಅದನ್ನು ಸಹ ಮಾಡೋಕ್ಕಾಗಲಿಲ್ಲ ಈ ವರ್ಷ. ನನ್ನ ಮಗಳ ಹತ್ರ ನಾನು ಇನ್ನೊಂದು ಸತಿ ಸಾರಿ ಕೇಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.
ನಗುತ್ತಾ ನಗುತ್ತಾ ಬಾಳು ನೀನು.